ನಿಮ್ಮ ದೇಹದಲ್ಲಿ ಕೆಲವು ಅಸಾಮಾನ್ಯ ಲಕ್ಷಣಗಳು ಕಾಣಿಸುತ್ತಿವೆಯೇ? ತುಚ್ಛವೆಂದು ಭಾವಿಸಿ ಬಿಟ್ಟುಬಿಡಬೇಡಿ. ಈ ಲಕ್ಷಣಗಳು ಲಿವರ್ ಡ್ಯಾಮೇಜ್ನ ಪ್ರಾರಂಭಿಕ ಎಚ್ಚರಿಕೆಯ ಸೂಚನೆಗಳಾಗಿರಬಹುದು. ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ, ನಿಮ್ಮ ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ. ಲಿವರ್ ಅಂದರೆ ನಮ್ಮ ದೇಹದ ಸುದೃಢ ಕಾರ್ಯಕ್ಷಮತೆಗೆ ಪ್ರಮುಖವಾದ ಅಂಗ. ಇದು ಆಹಾರದ ಜೀರ್ಣಕ್ರಿಯೆ, ವಿಷಕಾರಕಗಳ ನಿವಾರಣೆ, ರಕ್ತದ ಶುದ್ಧೀಕರಣ, ಶಕ್ತಿ ಸಂಗ್ರಹಣೆ ಹಾಗೂ ಹಲವಾರು ಹಾರ್ಮೋನ್ ನಿಯಂತ್ರಣದಲ್ಲಿ ಭಾಗವಹಿಸುತ್ತದೆ. ಈ ವಿಡಿಯೋದಲ್ಲಿ ನಾವು ಲಿವರ್ ಡ್ಯಾಮೇಜ್ನ ಹದಿನೈದು ಪ್ರಮುಖ ಲಕ್ಷಣಗಳನ್ನು, ಅವುಗಳನ್ನು ಎಚ್ಚರಿಸುವ ಷರತ್ತುಗಳನ್ನು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಯೋಣ. ಲಿವರ್ ಡ್ಯಾಮೇಜ್ ಲಕ್ಷಣಗಳು, ಸಿಂಪ್ಟಮ್ಸ್ ಆಫ್ ಲಿವರ್ ಡ್ಯಾಮೇಜ್. ಒಂದು. ಅತಿಯಾಗಿ ದಣಿವಾಗುವುದು, ಕ್ರಾನಿಕ್ ಫಟೀಗ್. ಲಿವರ್ ಸೂಕ್ತವಾಗಿ ಕಾರ್ಯನಿರ್ವಹಿಸದಿದ್ದರೆ ದೇಹ ಶಕ್ತಿಯ ಉತ್ಪತ್ತಿಯಲ್ಲಿ ಬಾಧೆಯಾಗುತ್ತದೆ. ಇದರ ಪರಿಣಾಮವಾಗಿ ನಿಮಗೆ ದಿನಪೂರ್ತಿ ಸುಸ್ತು, ದುರ್ಬಲತೆ ಅನುಭವವಾಗಬಹುದು. ಎರಡು. ಚರ್ಮ ಮತ್ತು ಕಣ್ಣುಗಳ ಹಳದಿ ಬಣ್ಣ, ಜಾಂಡಿಸ್. ಲಿವರ್ ಅಕಾರ್ಯಕ್ಷಮವಾದಾಗ ಬಿಲಿರುಬಿನ್ ಎಂಬ ಪದಾರ್ಥ ರಕ್ತದಲ್ಲಿ ಹೆಚ್ಚಾಗಿ ತುಂಬುತ್ತದೆ. ಇದರಿಂದ ಕಣ್ಣು ಮತ್ತು ಚರ್ಮ ಹಳದಿಯಾಗುತ್ತದೆ. ಮೂರು. ಪೆಟ್ಟುಗಳು ಸುಲಭವಾಗಿ ಬರುವಿಕೆ, ಈಸಿ ಬ್ರೂಸಿಂಗ್. ಲಿವರ್ ನಾಶವಾಗುತ್ತಿದ್ದರೆ ರಕ್ತದಲ್ಲಿ ಗಟ್ಟಿಯಾಗುವ ಅಂಶಗಳ ಉತ್ಪತ್ತಿ ಕಡಿಮೆಯಾಗುತ್ತದೆ. ಇದರಿಂದಲೂ ಕಣ್ಣಿಗೆ ಬೀಳುವಂತಿಲ್ಲದ ಪೆಟ್ಟುಗಳು ಕಾಣಿಸಿಕೊಳ್ಳಬಹುದು. ನಾಲ್ಕು. ಒಣಚರ್ಮ ಮತ್ತು ಕೆರೆಹಾಕುವ ಚರ್ಮ ಸಮಸ್ಯೆಗಳು, ಇಚಿ ಮತ್ತು ಡ್ರೈ ಸ್ಕಿನ್. ಲಿವರ್ ವಿಫಲವಾಗುತ್ತಿರುವಾಗ ಚರ್ಮ ರಸದೋಷದಿಂದ ಒಣಗಲು ಆರಂಭಿಸುತ್ತದೆ. ಕೆಲವೊಮ್ಮೆ ಅತಿಯಾದ ಉರಿ, ರಕ್ತ ಬೀಳುವ ಮಟ್ಟದ ಕೆರೆಹಾಕುವಿಕೆ ಉಂಟಾಗುತ್ತದೆ. ಐದು. ಪೆಟೆಯಲ್ಲಿ ಹಿಗ್ಗುವಿಕೆ ಅಥವಾ ಉಬ್ಬು, ಸ್ವೆಲ್ಲಿಂಗ್ ಆರ್ ಅಸೈಟೀಸ್. ಲಿವರ್ ಸಿರೋಸಿಸ್ ಅಥವಾ ದೀರ್ಘಕಾಲದ ಹಾನಿ ಉಂಟಾದಾಗ ಹೊಟ್ಟೆಯಲ್ಲಿ ದ್ರವ ಜಮೆಯಾಗುವ ಅಸೈಟಿಸ್ ಎಂಬ ಸ್ಥಿತಿ ಉಂಟಾಗಬಹುದು. ಆರು. ಅಪಚನ, ಹೊಟ್ಟೆನೋವು, ವಾಂತಿ, ಇಂಡಿಜೆಸ್ಚನ್, ಅಬ್ಡೋಮಿನಲ್ ಪೇನ್, ನೋಸಿಯಾ. ಆಹಾರ ಜೀರ್ಣವಾಗದಿರುವುದು, ಬಾಯಿಯು ಬಿತ್ತಿರುವುದು ಅಥವಾ ಹೊಟ್ಟೆನೋವು ಇವೇ ಲಿವರ್ ಸಮಸ್ಯೆಗಳ ಸೂಚನೆಗಳಾಗಬಹುದು. ಏಳು. ಅತಿಯಾದ ಬಾಯಾರಿಕೆ, ಎಕ್ಸೆಸಿವ್ ಥರ್ಸ್ಟ್ ಮತ್ತು ಮೂತ್ರದ ಬಣ್ಣ ಬದಲಾವಣೆ. ಲಿವರ್ ಸಮಸ್ಯೆಗಳಿಂದ ದೇಹದಲ್ಲಿ ನೀರಿನ ಸಮತೋಲನ ಕೆಡಬಹುದು. ಗಾಢ ಮುತ್ತಳಿಯಿಂದ ಕೂಡಿದ ಮೂತ್ರವು ಮತ್ತೊಂದು ಸೂಚನೆ. ಎಂಟು. ಬಣ್ಣಹೀನ ಮೂತ್ರ ಮತ್ತು ಮಲ, ಪೇಲ್ ಸ್ಟೂಲ್. ಲಿವರ್ ಬಿಲಿ ಉತ್ಪಾದನೆಗೆ ತೊಂದರೆ ಉಂಟಾದಾಗ ಮಲ ಬಣ್ಣ ಬದಲಾಯಿಸುತ್ತವೆ. ಇದು ಕ್ರೀಮಿಖಂಡಿತವಾಗಿಯೂ ಗಮನಿಸಬೇಕಾದ ಲಕ್ಷಣ. ಒಂಬತ್ತು. ಭರ್ಜರಿ ತಲೆನೋವು ಮತ್ತು ಗೊಂದಲ, ಬ್ರೈನ್ ಫಾಗ್. ಲಿವರ್ ವಿಫಲವಾಗುವ ತಕ್ಷಣ ವಿಷಕಾರಕ ಪದಾರ್ಥಗಳು ಮೂಡಿನಲ್ಲಿ ಜಮೆಯಾಗುತ್ತವೆ. ಇದು ತಲೆನೋವು, ಗೊಂದಲ, ಏಕಾಗ್ರತೆಯ ಕೊರತೆ ಉಂಟುಮಾಡಬಹುದು. ಹತ್ತು. ಹೃದಯ ಬಡಿತದಲ್ಲಿ ಅಸಾಮಾನ್ಯತೆ, ಇರೆಗ್ಯುಲರ್ ಹಾರ್ಟ್ಬೀಟ್. ಕಾಲಾನಂತರ ಲಿವರ್ ವಿಫಲತೆಯ ಪರಿಣಾಮವಾಗಿ ಎಲೆಕ್ಟ್ರೋಲೈಟ್ ಸಮತೋಲನ ವ್ಯತ್ಯಾಸ ಉಂಟಾಗಿ ಹೃದಯದ ಬಡಿತಕ್ಕೂ ತೊಂದರೆ ಉಂಟಾಗಬಹುದು. ಹನ್ನೊಂದು. ಭಕ್ಷಣ ಇಚ್ಛೆ ಕಡಿಮೆ, ಲಾಸ್ ಆಫ್ ಆಪಟೈಟ್. ಆಹಾರ ಸೇವಿಸುವ ಮನಸ್ಸೇ ಇಲ್ಲದಿರುವುದು, ಇಲ್ಲವೇ ಸ್ವಲ್ಪ ಊಟ ಮಾಡಿದರೂ ಹೊಟ್ಟೆ ತುಂಬಿದಂತೆ ಭಾಸವಾಗುವುದು ಕೂಡ ಗಮನಿಸಬೇಕಾದ ಲಕ್ಷಣ.
ಹನ್ನೆರಡು. ಆಡವರು ಸ್ತನ ವೃದ್ಧಿ, ಗೈನೆಕೊಮಾಸ್ಟಿಯಾ ಇನ್ ಮೆನ್. ಪುರುಷರಲ್ಲಿ ಲಿವರ್ ಫೈಲ್ಯರ್ನಿಂದ ಹಾರ್ಮೋನ್ ವ್ಯತಿರಿಕ್ತತೆ ಉಂಟಾಗಿ ಸ್ತನಗಳು ಉಬ್ಬಿರುವಂತಾಗಿ ಕಾಣಬಹುದು. ಹದಿಮೂರು. ತೂಕದ ಏರಿಕೆ ಅಥವಾ ಇಳಿಕೆ, ಅನ್ಎಕ್ಸ್ಪ್ಲೇನ್ಡ್ ವೇಟ್ ಲಾಸ್ ಅಗೇನ್. ಸಹಜವಾಗಿಯೇ ತೂಕ ಬದಲಾಗುವುದು ಕೂಡ ಲಿವರ್ ಸಂಬಂಧಿತ ಸಮಸ್ಯೆಗಳಾಗಬಹುದು. ಹದಿನಾಲ್ಕು. ಹಾಲಿನಂತಹ ಉಗುರುಗಳು, ಕ್ಲಬ್ಬಿಂಗ್ ಆಫ್ ಫಿಂಗರ್ನೇಲ್ಸ್. ಉಗುರುಗಳ ತುದಿಯು ಪಾಂಡುರವಾಗಿ ಮೃದುವಾಗುತ್ತಿದೆಯೇ? ಇದು ದೀರ್ಘಕಾಲದ ಲಿವರ್ ಸಮಸ್ಯೆಯ ಸೂಚನೆ. ಹದಿನೈದು. ರಕ್ತದ ಒತ್ತಡದಲ್ಲಿ ಬದಲಾವಣೆ ಮತ್ತು ಶ್ವಾಸದ ಸಮಸ್ಯೆಗಳು. ಲಿವರ್ ಸಮಸ್ಯೆಯಿಂದ ದೇಹದ ರಕ್ತ ಪ್ರವಾಹ ವ್ಯವಸ್ಥೆ ಹಾನಿಯಾಗುತ್ತಿದ್ದು, ಉಸಿರಾಟದ ತೊಂದರೆಗಳು ಎದುರಾಗಬಹುದು. ಲಿವರ್ ಡ್ಯಾಮೇಜ್ಗಾಗಿ ಮುನ್ನೆಚ್ಚರಿಕೆ ಕ್ರಮಗಳು. ಮದ್ಯಪಾನ ಸಂಪೂರ್ಣವಾಗಿ ತ್ಯಜಿಸಿ. ಆರೋಗ್ಯಕರ ಆಹಾರ ಪದ್ಧತಿಯನ್ನು ಅನುಸರಿಸಿ. ಹತ್ತಿರದ ವೈದ್ಯರನ್ನು ನಿಯಮಿತವಾಗಿ ಭೇಟಿ ನೀಡಿ. ಆರೋಗ್ಯ ಪರೀಕ್ಷೆ ಮಾಡಿಸಿಕೊಳ್ಳಿ, ಎಲ್ಎಫ್ಟಿ, ಲಿವರ್ ಫಂಕ್ಷನ್ ಟೆಸ್ಟ್. ವ್ಯಾಯಾಮ, ಯೋಗ, ಮೆಡಿಟೇಷನ್ ಪ್ರತಿ ದಿನದ ಚಟುವಟಿಕೆಯಲ್ಲಿ ಸೇರಿಸಿಕೊಳ್ಳಿ. ಲಿವರ್ ನಿಶಬ್ದವಾಗಿ ಕಾರ್ಯನಿರ್ವಹಿಸುತ್ತಿರುವ ಧೈರ್ಯಶಾಲಿ ಅಂಗ. ಇದು ನಿಮ್ಮ ಜೀವನವನ್ನು ಸಮರ್ಥವಾಗಿ ನಿರ್ವಹಿಸಲು ನೆರವಾಗುತ್ತದೆ. ಆದರೆ ಇದರ ಬಗ್ಗೆ ನಾವು ನಿರ್ಲಕ್ಷ್ಯ ವಹಿಸಿದರೆ, ಅದು ದೀರ್ಘಕಾಲದಲ್ಲಿ ಅಪಾಯಕಾರಿಯಾದ ಆರೋಗ್ಯ ಸಮಸ್ಯೆಗಳ ಮೂಲವಾಗಬಹುದು. ನೀವು ಈ ಲಕ್ಷಣಗಳಲ್ಲಿ ಒಂದಾದರೂ ಕಾಣಿಸುತ್ತಿದೆ ಎಂದರೆ ವೈದ್ಯರ ಸಲಹೆ ಪಡೆಯುವುದು ಬಹಳ ಮುಖ್ಯ. ಆರೋಗ್ಯವೇ ಮೊದಲ ಸಂಪತ್ತು, ಅದನ್ನು ಕಾಪಾಡೋಣ. ಈ ಮಾಹಿತಿಯು ನಿಮಗೆ ಉಪಯೋಗವಾಗಿದೆ ಎಂದರೆ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಆರೋ.